ಬೆಂಗಳೂರಿನಲ್ಲಿ ಸಿಲಿಂಡರ್ ಸ್ಫೋಟಗೊಂಡಿದೆ. ಘಟನೆಯಲ್ಲಿ ಮೂವರಿಗೆ ಗಂಭೀರ ಗಾಯಗಳಾಗಿದೆ. ಮನೆಯಲ್ಲೇ ಗ್ಯಾಸ್ ಲೀಕ್ ಆಗಿ ಸಿಲಿಂಡರ್ ಬ್ಲಾಸ್ಟ್ ಆಗಿರುವಂತಹ ಘಟನೆ ಬೆಂಗಳೂರಿನಲ್ಲಿ ನಡೆದಿದ್ದು, wilson ಗಾರ್ಡನ್ನ ಚಿನ್ನಯ್ಯನಪಾಳ್ಯದಲ್ಲಿ ಈ ದುರ್ಘಟನೆ ನಡೆದಿದೆ. ಸ್ಫೋಟದ ತೀವ್ರತೆಗೆ ಅಕ್ಕಪಕ್ಕದ ಮನೆಗಳು ಕೂಡ ಛಿದ್ರ ಛಿದ್ರವಾಗಿದೆ. ಸ್ಥಳಕ್ಕೆ ಇದೀಗ ಡಿಸಿಪಿ ಸಾರಾ ಫಾತಿಮಾ ಭೇಟಿ ಕೊಟ್ಟು ಪರಿಶೀಲನೆ ನಡೆಸಿದ್ದು, ಸಿಲಿಂಡರ್ ಸ್ಫೋಟಕ್ಕೆ 6 ಮನೆಗಳು ಹಾನಿಯಾಗಿದೆ. ಸ್ಥಳಕ್ಕೆ ಆಡುಗೋಡಿ ಪೊಲೀಸರು ಕೂಡ ಭೇಟಿಯನ್ನು ಕೊಟ್ಟು ಪರಿಶೀಲನೆ ನಡೆಸಿದ್ದಾರೆ. ಸಿಲಿಂಡರ್ ಸ್ಫೋಟಕ್ಕೆ 6 ಮನೆಗಳಿಗೆ ಹಾನಿಯಾಗಿರುವ ಘಟನೆ ಬೆಂಗಳೂರಿನಲ್ಲಿ ನಡೆದಿದೆ. ಸ್ಥಳಕ್ಕೆ ಇದೀಗ ಆಡುಗೋಡಿ ಪೊಲೀಸರು ಭೇಟಿಯನ್ನು ಕೊಟ್ಟು ಪರಿಶೀಲನೆ ಕೂಡ ನಡೆಸಿದ್ದಾರೆ. ಬೆಂಗಳೂರಿನಲ್ಲಾಗಿರುವಂತಹ ದುರ್ಘಟನೆ ಇದು. ಸಿಲಿಂಡರ್ ಸ್ಫೋಟಕ್ಕೆ ಘಟನೆಯಲ್ಲಿ ಮನೆಯವರಿಗೆ ಮೂವರಿಗೆ ಗಂಭೀರ ಗಾಯಗಳಾಗಿದೆ. ಮನೆಯಲ್ಲಿ ಗ್ಯಾಸ್ ಲೀಕ್ ಆಗಿ ಸಿಲಿಂಡರ್ ಬ್ಲಾಸ್ಟ್ ಆಗಿದೆ. ಮನೆಯಲ್ಲಿದ್ದ ಮೂವರಿಗೆ ಗಂಭೀರ ಗಾಯಗಳಾಗಿದ್ದು, wilson ಗಾರ್ಡನ್ನ ಚಿನ್ನಯ್ಯನಪಾಳ್ಯದಲ್ಲಿ ನಡೆದಿರೋ ಘಟನೆ. ಈ ಒಂದು ದುರಂತ ಬರೀ ಆ ಮನೆಗೆ ಮಾತ್ರ ಸೀಮಿತ ಆಗಿಲ್ಲ, ಅಕ್ಕಪಕ್ಕದ ಮನೆಗಳು ಕೂಡ ಡ್ಯಾಮೇಜ್ ಆಗಿದೆ. ಇದರಲ್ಲಿ ಸ್ಥಳಕ್ಕೆ ಆಡುಗೋಡಿ ಪೊಲೀಸರು ಭೇಟಿ ಕೊಟ್ಟು ಪರಿಶೀಲನೆ ಕೂಡ ನಡೆಸಿದ್ದಾರೆ. ಮನೆಯೇ ಧ್ವಂಸ ಆಗೋಗಿದೆ. ಸಿಲಿಂಡರ್ ಲೀಕ್ ಆದ ಪರಿಣಾಮ ಇದು. ಬೆಂಗಳೂರಿನಲ್ಲಿ ಇತ್ತೀಚೆಗೆ ಇಂತಹ ಘಟನೆಗಳು ಮರುಕಳಿಸ್ತಾ ಇದೆ. ಸಂಪೂರ್ಣವಾಗಿ ಮನೆ ನಜ್ಗುಜ್ಜಾಗಿರುವಂತಹ ಘಟನೆಯನ್ನ ಗಮನಿಸ್ತಾ ಆ ಒಂದು ದೃಶ್ಯವನ್ನ ನೋಡ್ತಾ ಇದ್ದೀರಿ. ಒಂದ್ ಕಡೆ ಇಡೀ ದೇಶ ಸ್ವಾತಂತ್ರ್ಯ ದಿನಾಚರಣೆಯ ಸಂಭ್ರಮದಲ್ಲಿದ್ರೆ, ಇಲ್ಲಿ ಸಿಲಿಂಡರ್ ಬ್ಲಾಸ್ಟ್ ಆಗಿ ಮನೆಯಲ್ಲಿದ್ದ ಮೂವರು ಸಾವು ಬದುಕಿನ ನಡುವೆ ಹೋರಾಟವನ್ನು ನಡೆಸ್ತಾ ಇದ್ದಾರೆ. ಸಿಲಿಂಡರ್ ಬ್ಲಾಸ್ಟ್ಗೆ ಅಥವಾ ಈ ದುರಂತಕ್ಕೆ ಕಾರಣ ಏನು ಅಂತ ಅಂದಾಗ ಸಿಲಿಂಡರ್ ಲೀಕ್ ಆಗಿರೋದೇ ಘಟನೆಗೆ ಕಾರಣ ಅಂತ ಇದ್ದಾರೆ. ಆ ಹಿನ್ನೆಲೆಯಲ್ಲಿ ಇತ್ತೀಚೆಗೆ ಹಲವು ಕಡೆ ಒಂದು ಎಚ್ಚರಿಕಾ ಕ್ರಮಗಳನ್ನ ತಗೊಳ್ಳಿ ತಗೊಳ್ಳಿ ಎನ್ನುವಂತಹ ಮೆಸೇಜ್ಗಳನ್ನ ಪಾಸ್ ಮಾಡ್ತಾ ಇದ್ದಾರೆ. ಸಿಲಿಂಡರ್ ಮತ್ತು ಅದ್ರ ಮೇಲೆ ಕೂರಿಸುವಂತಹ ಕ್ಯಾಪ್ಗಳೆಲ್ಲವೂ ಕೂಡ ಸರಿ ಇದೆಯಾ, ರಿನ್ಯೂವಲ್ ಮಾಡಿಸ್ತಾ ಇರಿ ಅಂತ ಎಲ್ಲರೂ ಕೂಡ ಹೇಳಿದ್ರು. ಕೆಲವೊಂದು ಕಡೆ ನಾವು ನೆಗ್ಲೆಕ್ಟ್ ಮಾಡ್ತೀವಿ, ಪರಿಣಾಮ ಸಿಲಿಂಡರ್ ಇಲ್ಲಿ ಲೀಕ್ ಆಗಿದೆ. ಅದು ಪೈಪ್ ಲೀಕ್ ಆಯ್ತೋ ಏನಾಯ್ತೋ ಗೊತ್ತಿಲ್ಲ, ಇದ್ದಕ್ಕಿದ್ದಂತೆ ಬ್ಲಾಸ್ಟ್ ಆಗಿದೆ. ಮನೆಯಲ್ಲಿದ್ದ ಮೂವರಿಗೆ ಗಂಭೀರ ಗಾಯಗಳಾಗಿದೆ ಅನ್ನುವಂತಹ ಮಾಹಿತಿ ಈಗ ಪ್ರಾಥಮಿಕವಾಗಿ ಸಿಗ್ತಾ ಇದೆ. ಬೆಂಗಳೂರಿನ wilson ಗಾರ್ಡನ್ ಅಲ್ಲಿ ಆಗಿರುವಂತಹ ಘಟನೆ. ಮನೆಯಲ್ಲಿ ಗ್ಯಾಸ್ ಬಳಸಬೇಕಾದ್ರೆ ಅದರಲ್ಲೂ ಪುಟಾಣಿ ಪುಟಾಣಿ ಮಕ್ಕಳಿದ್ದಾಗ ಬಹಳ ಜೋಪಾನವಾಗಿರ್ಬೇಕು. ಎಷ್ಟೇ ಜೋಪಾನಾಗಿದ್ರೂ ಕೂಡ ಕಡಿಮೆಯೇ ಇಂಥ ಸಂದರ್ಭದಲ್ಲಿ. ರಾತ್ರಿ ಮಲಗಬೇಕಾದ್ರೆ ಸಿಲಿಂಡರ್ ಆಫ್ ಮಾಡಿದ್ದೀವಾ ನೋಡ್ಬೇಕು. ಎಸ್, ವೆರಿ ಸ್ಯಾಡ್. ಈಗ ಸಿಗ್ತಾ ಇರೋ ಮಾಹಿತಿ, ಮನೆಯಲ್ಲಿದ್ದ 9 ವರ್ಷದ ಹುಡುಗ ಸಾವನ್ನಪ್ಪಿದ್ದಾನೆ ಈ ಸಿಲಿಂಡರ್ ಬ್ಲಾಸ್ಟ್ನಿಂದ. ಮೋರ್ ಡೀಟೇಲ್ಸ್ ನನ್ನ ಕಲೀಗ ಅಜಯ್ ನೀಡ್ತಾರೆ. ಅಜಯ್, ವೆರಿ ಸ್ಯಾಡ್, ಸ್ವಾತಂತ್ರ್ಯ ದಿನಾಚರಣೆಯ ದಿನ ಇಂಥ ಸುದ್ದಿಯನ್ನ ಕೇಳ್ತಾ ಇದ್ವಿ. ಮನೆಯಲ್ಲಿ ಒಟ್ಟಿಗೆ ಎಷ್ಟು ಜನ ಇದ್ರು, ಸಿಲಿಂಡರ್ ಲೀಕ್ ಆಗೋಕೆ ಕಾರಣ ಏನು, ಡ್ಯಾಮೇಜ್ ಎಷ್ಟು ಪ್ರಮಾಣದಲ್ಲಾಗಿದೆ ಅಜಯ್?
ಖಂಡಿತವಾಗ್ಲೂ ವಿದ್ಯಾ, ಇನ್ನೇನು ರಾತ್ರಿ ಸುಮಾರಿಗೆ ನಡೆದಿರುವಂತಹ ಘಟನೆ ಇದು. ಅಂದ್ರೆ ಆ ಏಕಾಏಕಿ ಸಿಲಿಂಡರ್ ಬ್ಲಾಸ್ಟ್ ಆಗಿದೆ. ಅಂದ್ರೆ ಸಿಲಿಂಡರ್ ಬ್ಲಾಸ್ಟ್ ಆಗೋದಕ್ಕೆ ರಾತ್ರಿಯನ್ನು ಅಡಿಗೆ ಮಾಡಿದ ನಂತರದಲ್ಲಿ ಮನೆಯಲ್ಲಿದ್ದ ಸಿಲಿಂಡರ್ ಲೀಕ್ ಆಗಿದೆ. ಅದು ಯಾರಿಗೂ ಸಹ ಗೊತ್ತಾಗಿಲ್ಲ. ರಾತ್ರಿ ಒಂದು ಮನೆಯಲ್ಲಿ ಏನು ಲೈಟ್ ಆನ್ ಮಾಡಿದ್ರೆ ಆ ಸಂದರ್ಭದಲ್ಲಿ ಇದ್ದಕ್ಕಿದ್ದಂತೆನೆ ಏನು ಗ್ಯಾಸ್ ಸಿಲಿಂಡರ್ ಕೂಡ ಈಗಾಗಲೇ ಬ್ಲಾಸ್ಟ್ ಆಗಿರುವಂತದ್ದು. ಇನ್ನು ಇದೇ ವಿಚಾರವಾಗಿ ಅಂದ್ರೆ ಅಕ್ಕಪಕ್ಕ ಮನೆ ಇರುವಂತದ್ದು ಕಂಪ್ಲೀಟ್ ಆಗಿ ಎಲ್ಲದೂ ಕೂಡ ಶೀಟ್ ಮನೆ ಆಗಿರುತ್ತೆ. ಸೊ ಹೀಗಾಗಿ ಶೀಟ್ ಮನೆ ಎಲ್ಲ ಸಂಪೂರ್ಣವಾಗಿ ಕೂಡ 5ರಿಂದ 6 ಮನೆಗಳು ಕೂಡ ಈಗಾಗಲೇ ಸಂಪೂರ್ಣ ನೆಲಸಮ ಆಗಿರುವಂತದ್ದು. ಇನ್ನು ಈಗ ಮುಬಾರಕ್ ಅನ್ನೋರ್ವ ಏನು ಬಾಲಕ ಕೂಡ ಈಗಾಗಲೇ ಮೃತಪಟ್ಟಿದ್ದಾರೆ ಅನ್ನೋ ಮಾಹಿತಿ ಕೂಡ ಸಿಗ್ತಾ ಇರುವಂತದ್ದು. ಹೀಗಾಗಿ ಈ ವಿಚಾರವಾಗಿ ಈಗ ಸದ್ಯ ಪೊಲೀಸರು ಕೂಡ ಈಗಾಗಲೇ ಸ್ಥಳಕ್ಕೆ ಭೇಟಿಯನ್ನ ಕೊಟ್ಟಿದ್ದಾರೆ, ಇನ್ನು ಪರಿಶೀಲನೆ ಸಹ ಮಾಡ್ತಿದ್ದಾರೆ. ಇನ್ನು 7ಕ್ಕೂ ಹೆಚ್ಚು ಗಾಯಾಳುಗಳು ಕೂಡ ಏನಿದ್ರೆ ಅವರು ಕೂಡ ಈಗಾಗಲೇ ಚಿಕಿತ್ಸೆಯನ್ನು ಕೂಡ ಪಡಿತಾ ಇದ್ದಾರೆ ಅನ್ನೋ ಮಾಹಿತಿ ಕೂಡ ಇರುವಂತದ್ದು. ಇನ್ನು ಆಡುಗೋಡಿ ಪೊಲೀಸರು ಕೂಡ ಈಗಾಗಲೇ ಸ್ಥಳಕ್ಕೆ ಭೇಟಿಯನ್ನ ಕೊಟ್ಟಿದ್ದಾರೆ, ಮಾಹಿತಿಯನ್ನು ಕೂಡ ಕಲೆ ಹಾಕ್ತಾ ಇದ್ದಾರೆ. ಇನ್ನು ಯಾರ್ಯಾರು ಗಾಯಾಳುಗಳಿದ್ರೆ ಅವರು ಕೂಡ ಈಗಾಗಲೇ ಚೇತರಿಸಿಕೊಳ್ಳುವಂತ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಜೊತೆಗೆ ಈಗಾಗಲೇ ಇಂದಿರಾ ಗಾಂಧಿ ಏನು ಸರ್ಕಾರಿ ಆಸ್ಪತ್ರೆ ಏನಿದೆ ಅಲ್ಲೂ ಕೂಡ ಈಗ ಹೆಚ್ಚಿನ ಚಿಕಿತ್ಸೆಯನ್ನ ಕೂಡ ಕೊಡ್ಲಾಗ್ತಾ ಇರುವಂತದ್ದು. ಯಾವ ಕಾರಣಕ್ಕೋಸ್ಕರ ಆಯ್ತು ಏನು ಅನ್ನೋದ್ರ ಬಗ್ಗೆ ಕೂಡ ಈಗಾಗಲೇ ಇನ್ನೂ ಸಾಕಷ್ಟು ಮಾಹಿತಿ ಕೂಡ ಬರ್ಬೇಕಾಗಿದೆ. ಹೀಗಾಗಿ ಅಗ್ನಿಶಾಮಕ ಸಿಬ್ಬಂದಿಗಳಾಗಿರ್ಬೋದು ಮತ್ತೆ ಪೊಲೀಸ್ ಆಗಿರ್ಬೋದು ಎಲ್ಲರೂ ಕೂಡ ಈಗ ಬಂದು ಈಗ ಪರಿಶೀಲನೆ ಸಹ ಮಾಡ್ತಾ ಇದ್ದಾರೆ. ಇನ್ನು ಸದ್ಯಕ್ಕೆ ಓರ್ವ ಬಾಲಕ ಸಾವನ್ನಪ್ಪಿರೋ ಮಾಹಿತಿ ಕೂಡ ಸಿಗ್ತಾ ಇದೆ. ಇನ್ನು ಉಳಿದವರು ಚಿಕಿತ್ಸೆಗೆ ಸ್ಪಂದಿಸ್ತಾ ಇದ್ದಾರೆ ಅನ್ನೋ ಮಾಹಿತಿ ಕೂಡ ಸಿಗ್ತಾ ಇರುವಂತದ್ದು. ವಿದ್ಯಾ,
ಮನೆಯಲ್ಲಿ ಒಟ್ಟು ಎಷ್ಟು ಜನ ಇದ್ರಂತೆ ಅಜಯ್?
ಒಂದ್ 3ರಿಂದ 4 ಮನೆ ಕೂಡ ಸಂಪೂರ್ಣವಾಗಿ ಡ್ಯಾಮೇಜ್ ಆಗಿದೆ. ಆ ಸಂದರ್ಭದಲ್ಲಿ ಮನೆಯಲ್ಲಿ 2ರಿಂದ 3 ಜನ ಅಂದ್ರೆ ಒಟ್ಟು 10ರಿಂದ 12 ಜನ ಕೂಡ ಇದ್ರು ಅನ್ನೋ ಮಾಹಿತಿ ಕೂಡ ಇರುವಂತದ್ದು. ಅದರಲ್ಲಿ ಈಗಾಗಲೇ ಏನು ಆಸ್ಪತ್ರೆಯಲ್ಲಿ 7ರಿಂದ 8 ಜನರು ಕೂಡ ಈಗಾಗಲೇ ಚಿಕಿತ್ಸೆಯನ್ನು ಕೂಡ ಪಡೀತಾ ಇದ್ದಾರೆ. ನಿಖರವಾದ ಕಾರಣ ತಿಳಿಬೇಕು ಅಂದ್ರೆ ಈಗಾಗಲೇ ಇನ್ವೆಸ್ಟಿಗೇಷನ್ ಆಗ್ಬೇಕಾಗತ್ತೆ. ಸೊ ಹೀಗಾಗಿ ಅಗ್ನಿಶಾಮಕ ಸಿಬ್ಬಂದಿಗಳಾಗಿರ್ಬೋದು, ಜೊತೆಗೆ ಪೊಲೀಸ್ ಆಗಿರ್ಬೋದು, ಎಲ್ಲರೂ ಕೂಡ ಸ್ಥಳಕ್ಕೆ ಬಂದಿದ್ದಾರೆ. ಅವರು ಕೂಡ ಪರಿಶೀಲನೆಯನ್ನ ಮಾಡ್ತಿದ್ದಾರೆ. ಯಾವ ಕಾರಣಕ್ಕೋಸ್ಕರ ಇಲ್ಲಿ ಗ್ಯಾಸ್ ಲೀಕೇಜ್ ಆಯ್ತು, ಏನು ಉದ್ದೇಶಪೂರ್ವಕ ಆಯ್ತಾ, ಏನು ಹೀಗೆ ಸಾಕಷ್ಟು ವಿಚಾರಗಳು ಕೂಡ ಇರುವಂತದ್ದು. ಸೊ ಹೀಗಾಗಿ ಅವೆಲ್ಲವನ್ನು ಕೂಡ ಈಗಾಗಲೇ ಖಚಿತ ಮಾಹಿತಿಯನ್ನ ಕೂಡ ಪೊಲೀಸರು ಈಗಾಗಲೇ ಕಲೆ ಹಾಕ್ತಾ ಇದ್ದಾರೆ. ಯಾರ ಮನೆಯಲ್ಲಿ ಸಿಲಿಂಡರ್ ಬ್ಲಾಸ್ಟ್ ಆಯ್ತು ಅನ್ನೋದ್ರ ಬಗ್ಗೆ ಕೂಡ ಈಗಾಗಲೇ ನೋಡ್ತಾ ಇದ್ದಾರೆ. ಯಾಕಂದ್ರೆ ಸಾಕಷ್ಟು ಮನೆಗಳಿದೆ ಇಲ್ಲಿ, ಅದರಲ್ಲೂ ಕೂಡ ಅಟ್ಯಾಚ್ ಆಗಿರುವಂತಹ ಮನೆ ಮತ್ತೆ ಸಣ್ಣ ಸಣ್ಣ ರೂಟ್ ಅಲ್ಲಿ ಇರುವಂತಹ ಮನೆಗಳಾಗಿರೋದ್ರಿಂದಾಗಿ ಸಂಪೂರ್ಣವಾದಂತಹ ಮಾಹಿತಿಯನ್ನು ಸಹ ಪೊಲೀಸರು ಇನ್ನೂ ಕಲೆ ಹಾಕ್ತಿರುವಂತಹ ಕೆಲಸಕ್ಕೆ ಕೂಡ ಮುಂದಾಗಿದ್ದಾರೆ ಅಂತಾನೆ ಹೇಳ್ಬೋದು ವಿದ್ಯಾ.
ಅಜಯ್, ಸಾಮಾನ್ಯವಾಗಿ ಈ ರೀತಿಯ ಸಿಲಿಂಡರ್ ಬ್ಲಾಸ್ಟ್ ಆದಾಗ ಆ ಮನೆ ಧ್ವಂಸ ಆಗೋದು ನೋಡಿದ್ವಿ, ಅಕ್ಕಪಕ್ಕದ ಮನೆಗೆ ಸ್ವಲ್ಪ ಪ್ರಮಾಣದಲ್ಲಿ ಆಗಿರುತ್ತೆ. ಬಟ್ ನಾವೀಗ ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ವಿ ಅಜಯ್, 6 ಮನೆಗಳಿಗೆ ಡ್ಯಾಮೇಜ್ ಆಗಿದೆ ಅಂದ್ರೆ ಬಹಳ ದೊಡ್ಡ ಬ್ಲಾಸ್ಟ್ ಇದು. ಏನ್ ರೀಸನ್ ಅಂತ ಮೇಲ್ನೋಟಕ್ಕೆ ಅನ್ನಿಸ್ತಾ ಇದೆ ಈ ಪ್ರಮಾಣದಲ್ಲಿ ಡ್ಯಾಮೇಜ್ ಅಥವಾ ಹಾನಿ ಆಗಕ್ಕೆ?
ಖಂಡಿತವಾಗ್ಲೂ ಇದು ಒಂದ್ ರೀತಿ ಸ್ಲಮ್ ಏರಿಯಾ ಆಗಿರೋದ್ರಿಂದಾಗಿ ಏನು ಆ ಮನೆ ಸಂಪೂರ್ಣವಾಗಿ ಅಟ್ಯಾಚ್ ಆಗಿದೆ. ಅಂದ್ರೆ ಯಾವ್ದೇ ರೀತಿಯಾಗಿ ಸ್ಪೇಸ್ ಇಲ್ಲ ಇಲ್ಲಿ. ಏನು ಒಂದ್ ರೀತಿ ಗಾಳಿ ಆಡೋದಕ್ಕೂ ಕೂಡ ಸ್ಪೇಸ್ ಇಲ್ಲದೆ ಇರೋ ರೀತಿಯಲ್ಲಿ ಕೂಡ ಮನೆ ಇರುವಂತದ್ದು, ಮನೆಗಳು ಕೂಡ ಇರುವಂತದ್ದು ಸ್ಲಮ್ ಅಲ್ಲಿ. ಸೊ ಹೀಗಾಗಿ ಇಲ್ಲಿ ಎಲ್ಲರೂ ಕೂಡ ಅಂದ್ರೆ ಶೀಟಿನ ಮನೆ ಅನ್ನೋದು ವಿಚಾರಗಳು ಕೂಡ ಈಗಾಗ್ಲೇ ನಾವು ನೋಡ್ಬೇಕಾಗತ್ತೆ. ಆ ಒಂದು ಏನು ಸಂಪೂರ್ಣವಾಗಿ ಅಟ್ಯಾಚ್ ಆಗಿರೋದ್ರಿಂದಾಗಿ ದೊಡ್ಡ ಪ್ರಮಾಣದಲ್ಲಿ ಬ್ಲಾಸ್ಟ್ ಆಗಿದೆ. ಸೊ ಹೀಗಾಗಿ ಮನೆಯಲ್ಲಿ ಇದ್ದಂತಹ ಏನು ಸಂಪೂರ್ಣ ಪಕ್ಕದ ಮನೆಯಲ್ಲಿ ಇದ್ದಂತ ಕೆಲವೊಂದು ಸಣ್ಣ ಪುಟ್ಟ ಸಿಲಿಂಡರ್ ಏನಿದೆ ಅದು ಕೂಡ ಬ್ಲಾಸ್ಟ್ ಆಗಿದೆ ಅನ್ನೋ ಮಾಹಿತಿ ಕೂಡ ಇರುವಂತದ್ದು. ಸೊ ಈಗ ಎಲ್ಲವನ್ನು ಕೂಡ ಈಗ ಪರಿಶೀಲನೆಯನ್ನ ಮಾಡ್ತಿದ್ದಾರೆ. ಆದ್ರೆ ಒಂದು ಮನೆಯಲ್ಲಿ ಗ್ಯಾಸ್ ಲೀಕೇಜ್ ಆಗಿ ಲೈಟ್ ಅದೇನು ಆನ್ ಮಾಡೋಕ್ ಹೋದಂತ ಸಂದರ್ಭದಲ್ಲಿ ಇದಾಗಿದೆ ಅನ್ನೋ ಒಂದು ಮಾಹಿತಿ ಕೂಡ ಸಿಗ್ತಾ ಇರುವಂತದ್ದು. ಪೊಲೀಸರಿಗೆ ಸಂಪೂರ್ಣವಾಗಿ ಮಾಹಿತಿ ಕಲೆ ಹಾಕ್ತಾ ಇದ್ದಾರೆ. ಅಗ್ನಿಶಾಮಕ ಸಿಬ್ಬಂದಿಗಳಿಗೂ ಕೂಡ ತಕ್ಷಣ ಏನು ಮಾಹಿತಿಯನ್ನ ಕೊಟ್ಟರು, ಅವರು ಕೂಡ ಸ್ಥಳಕ್ಕೆ ಬಂದು ಪರಿಶೀಲನೆ ಸಹ ಮಾಡ್ತಾ ಇದ್ದಾರೆ. ಅವರು ಕೂಡ ಒಂದು ರಿಪೋರ್ಟ್ ಅನ್ನು ಕೂಡ ಕೊಡ್ತಾರೆ. ಈಗ ಪರಿಶೀಲನೆಯನ್ನ ಮಾಡಿ ಯಾವ ಕಾರಣಕ್ಕೋಸ್ಕರ ಆಯ್ತು, ಹೇಗಾಯ್ತು, ಎಷ್ಟು ಕೆಜಿ ಸಿಲಿಂಡರ್ ಇತ್ತು, ಯಾವ ಕಾರಣಕ್ಕೋಸ್ಕರ ಇವರು ಸಿಲಿಂಡರ್ ಆನ್ ಮಾಡ್ತಾ ಏನು ಲೈಟ್ ಆನ್ ಮಾಡಿದ್ರು, ಅಥವಾ ಏನಾದ್ರು ಯಾರು ಇಲ್ಲಿ ಮ್ಯಾಚ್ ಬಾಕ್ಸ್ ಏನಾದ್ರು ಆನ್ ಮಾಡಿದ್ರ, ಉದ್ದೇಶಪೂರ್ವಕವಾಗಿ ಏನಾದ್ರು ಆಗಿದೆಯಾ? ಸೊ ಹೀಗಾಗಿ ಈ ತರ ರೀತಿಯಾದಂತ ಎಲ್ಲಾ ವಿಚಾರಗಳು ಕೂಡ ಇರತ್ತೆ. ಅವೆಲ್ಲವನ್ನು ಕೂಡ ಈಗ ಪರಿಶೀಲನೆ ಸಹ ಮಾಡ್ತಾ ಇದ್ದಾರೆ. ಏನು ಕೆಲವೇ ಕ್ಷಣಗಳಲ್ಲೂ ಕೂಡ ನಿಖರವಾದಂತಹ ಕಾರಣ ಪೊಲೀಸ್ಗೂ ಕೂಡ ತಿಳಿಯುತ್ತೆ. ಇನ್ ಕೇಸ್ ಆಫ್ ಯಾರ್ದಾದ್ರು ನೆಗ್ಲಿಜೆನ್ಸಿ ಇದ್ರೆ ಅವರ ವಿರುದ್ಧನೂ ಕೂಡ ಏನು ಕಂಪ್ಲೇಂಟ್ ಮಾಡಿ ಎಫ್ಐಆರ್ ಮಾಡುವಂತ ಕೆಲಸವನ್ನು ಕೂಡ ಪೊಲೀಸರು ಮಾಡ್ಲಿದ್ದಾರೆ ಅಂತ ಹೇಳ್ಬೋದು ವಿದ್ಯಾ.
ಇದೀಗ ರಾತ್ರಿ ಎಲ್ಲರೂ ಮನೇಲಿ ಮಲಗಿದ್ದಾಗ ಆಗಿರೋ ಘಟನೆ ಅಜಯ್ ಇದು? ಸುಮಾರು ಎಷ್ಟು ಗಂಟೆಗೆ ಇರ್ಬೋದು ರಾತ್ರಿ ಅಂದ್ರೆ?
ಎಲ್ಲರೂ ಕೂಡ ರಾತ್ರಿ ಮಲಗಿರ್ತಾರೆ. ಆದ್ರೆ ಯಾವಾಗ ರಾತ್ರಿ ಏನು ಅಡ್ಗೆ ಮಾಡಿದಂತ ಸಂದರ್ಭದಲ್ಲಿ ಸಿಲಿಂಡರ್ ಆಫ್ ಮಾಡೋದ್ರಲ್ಲಿ ಇವರು ನೆಗ್ಲಿಜೆನ್ಸಿ ಮಾಡಿದ್ದಾರೆ ಅಂತ ಈಗ ಮೇಲ್ನೋಟ ಕಂಡು ಬರ್ತಾ ಇದೆ. ಅದೆಲ್ಲವೂ ಕೂಡ ತನಿಖೆ ನಂತರವೇ ಕೂಡ ಸ್ಪಷ್ಟವಾಗಿ ಗೊತ್ತಾಗ್ಬೇಕಾಗತ್ತೆ. ಎಷ್ಟು ಸಿಲಿಂಡರ್ ಇತ್ತು ಮನೆಯಲ್ಲಿ, ಇಲ್ಲಿ ಏನಾದ್ರು ಬೇರೆ ರೀತಿಯಾದಂತಹ ಅಕ್ರಮವಾಗಿ ಏನಾದ್ರು ಇತ್ತ ಅನ್ನೋದ್ರ ಬಗ್ಗೆ ಕೂಡ ಕೂಲಂಕುಷವಾಗಿ ಪರಿಶೀಲನೆಯನ್ನ ಮಾಡ್ಬೇಕಾಗತ್ತೆ. ಯಾಕಂದ್ರೆ ಸಂಪೂರ್ಣವಾಗಿ ಇದು ಸ್ಲಮ್ ಏರಿಯಾ ಆಗಿರೋದ್ರಿಂದಾಗಿ ಸೊ ಹೀಗಾಗಿ ಆ ಒಂದು ವಿಚಾರವನ್ನ ಕೂಡ ಇಟ್ಕೊಂಡು ಈಗ ಪೊಲೀಸರು ತನಿಖೆಯನ್ನ ಮಾಡ್ತಿದ್ದಾರೆ. ಈಗಾಗ್ಲೇ DCP ಆಗಿರುವಂತಹ ಸಾರಾ ಫಾತಿಮಾ ಅವರೇ ಕೂಡ ಈಗ ಸ್ಪಾಟ್ಗೂ ಕೂಡ ಬಂದಿದ್ದಾರೆ. 3-4 ಜನ ಇನ್ಸ್ಪೆಕ್ಟರ್ ಗಳು ಕೂಡ ಈಗಾಗಲೇ ಸ್ಪಾಟಿಗಲ್ಲಿ ವಿಸಿಟ್ ಮಾಡಿರುವಂತದ್ದು. ಸೊ ಹೀಗಾಗಿ ಎಲ್ಲರೂ ಕೂಡ ಪರಿಶೀಲನೆಯನ್ನ ಮಾಡಿ ಯಾವ ರೀತಿಯಾಗಾಯ್ತು, ಏನಾಯ್ತು ಅನ್ನೋದ್ರ ಬಗ್ಗೆ ಕೂಡ ಕಂಪ್ಲೀಟ್ ಆದಂತಹ ಮಾಹಿತಿಯನ್ನು ಕೂಡ ಪಡ್ಕೊಳ್ಳುವಂತ ಕೆಲಸಕ್ಕೂ ಕೂಡ ಮುಂದಾಗಿದ್ದಾರೆ. ಇನ್ನು ಈಗಾಗಲೇ ಆ ಮಗುವಿನ ಕುಟುಂಬಸ್ಥರಂದ್ರೆ ಅವರು ಕೂಡ ಕೆಲವೊಬ್ಬರಿಗೂ ಕೂಡ ಗಾಯಗಳಾಗಿದೆ. ಅವರನ್ನು ಕೂಡ ಈಗಾಗಲೇ ಇಂದಿರಾ ಗಾಂಧಿ ಆಸ್ಪತ್ರೆಗೂ ಕೂಡ ಕರ್ಕೊಂಡೋಗಿ ಅಲ್ಲೂ ಕೂಡ ಚಿಕಿತ್ಸೆಯನ್ನು ಕೊಡಿಸುವಂತ ಕೆಲಸಕ್ಕೂ ಕೂಡ ಸದ್ಯ ಮುಂದಾಗಿರುವಂತದ್ದು. ಈಗ ಚಿಕಿತ್ಸೆ ಪಡಿತಾ ಇರೋದು ಏನಿದ್ದಾರೆ ಅವರೆಲ್ಲರೂ ಕೂಡ ಸದ್ಯ ಚೇತರಿಕೆಯನ್ನ ಕಾಣ್ತಾ ಇದ್ದಾರೆ. ಇನ್ನುಳಿದಂತೆ ಈಗ ಓರ್ವ ಬಾಲಕ ಸಾವನ್ನಪ್ಪಿದ್ದಾನೆ. ಹಾಗಾಗಿ ಎಲ್ಲರ ಒಂದು ಹೇಳಿಕೆಯನ್ನು ಕೂಡ ಪಡಿಬೇಕಾಗತ್ತೆ. ಯಾವಾಗ ಆಯ್ತು, ಎಷ್ಟೊತ್ತಿಗಾಯ್ತು, ಏನಕ್ಕಾಯ್ತು ಅನ್ನೋದ್ರ ಬಗ್ಗೆ ಗಾಯಾಳುಗಳು ಏನು ಚೇತರಿಸ್ಕೊಂಡ ನಂತರವೂ ಕೂಡ ಅವರಿಂದನೂ ಕೂಡ ಹೇಳಿಕೆಯನ್ನ ತಗೊಳ್ತಾರೆ. ಹೇಳಿಕೆಗಳನ್ನ ತಗೊಂಡು ಇದಕ್ಕೆ ಯಾವ ಕಾರಣಕ್ಕೋಸ್ಕರ ನಿಖರವಾಗಿ ಯಾಕಾಯ್ತು ಅನ್ನೋದ್ರ ಬಗ್ಗೆ ಆ ಮಾಹಿತಿಯನ್ನ ಕಲೆ ಹಾಕೋದಕ್ಕೂ ಕೂಡ ಪೊಲೀಸರು ಮುಂದಾಗಿದ್ದಾರೆ. ಸದ್ಯಕ್ಕೆ ಈಗ ಬಂದಿರುವಂತಹ ಮಾಹಿತಿ ಪ್ರಕಾರ ಈಗಾಗಲೇ ಎಲ್ಲರನ್ನೂ ಕೂಡ ಶಿಫ್ಟ್ ಮಾಡಲಾಗಿದೆ. ಏನು ಗಾಯಾಳುಗಳು ಯಾರ್ಯಾರಿದ್ರು ಅವ್ರನ್ನೆಲ್ಲರೂ, ಓರ್ವ ಮಾತ್ರ ಬಾಲಕ ಸಾವನ್ನಪ್ಪಿದ್ದಾನೆ ಅಂತ, ಮತ್ ಜೊತೆಗೆ ಇನ್ನು ಯಾರು ಇದಾರ ಅನ್ನೋದ್ರ ಬಗ್ಗೆ ಕೂಡ ಸಂಪೂರ್ಣವಾಗಿ ಒಳಗೆ ಆ ಪೊಲೀಸರು ಕೂಡ ಈಗಾಗಲೇ ಸರ್ಚ್ ಅನ್ನು ಕೂಡ ಮಾಡ್ತಾ ಇದ್ದಾರೆ. ಅಗ್ನಿಶಾಮಕ ಸಿಬ್ಬಂದಿಗಳೇನಿದ್ದಾರೆ ಅವರು ಕೂಡ ಈಗಾಗಲೇ ಸ್ಪಾಟ್ಗೂ ಬಂದಿದ್ದಾರೆ. ಅವರು ಕೂಡ ಸಂಪೂರ್ಣವಂತ ಒಳಗೆ ಯಾವ್ಯಾವ ರೀತಿ ಚಿತ್ರಣ ಇದೆ ಅನ್ನೋದು ಕೂಡ ಈಗಾಗಲೇ ನೋಡ್ತಾ ಇರುವಂತದ್ದು. ಇನ್ನೇನು ಕೆಲವೇ ಕ್ಷಣಗಳು ಕೂಡ ನಿಖರವಾದ ಕಾರಣ ಏನು ಅನ್ನೋದ್ರ ಬಗ್ಗೆ ಸ್ಪಷ್ಟತೆ ಗೊತ್ತಾಗುತ್ತೆ ಅಂತ ಹೇಳ್ಬೋದು ವಿದ್ಯಾ.
ಜೊತೆಗೆ ಅಜಯ್, ನೀವು ಹೇಳಿದ್ರೆ ಅದು ಗಲ್ಲಿ ಅಂದ್ರೆ ಸ್ವಲ್ಪ ಸ್ಲಮ್ ರೀತಿಯಲ್ಲಿ ಇದೆ ಅಂತ. ಬಹುಶಃ ಗಾಳಿ ಆಡ್ಲಿಕ್ಕೇನು ವಿಂಡೋ ಗಿಂಡೋ ಯಾವ್ದ್ರೂ ವ್ಯವಸ್ಥೆ ಇರ್ಲಿಲ್ವಾ ಅಂತ ಕಾಣುತ್ತೆ.
ಚಿತ್ರ
ವಿಪರೀತವಾಗಿ ಗ್ಯಾಸ್ ಲೀಕ್ ಆಗಿದ್ರ ಪರಿಣಾಮವೇ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಹಾನಿ ಆಗಿದ್ಯಾ ಅಂತ. ಅದ್ರ ಜೊತೆಗೆ ಕಮರ್ಷಿಯಲ್ ಸಿಲಿಂಡರ್ ಏನಾದ್ರು ಸ್ವಲ್ಪ ಹೆವಿ ವೆಯ್ಟ್ ಇಂದ ಇರ್ಬೋದಾ ಅಂತ ಅಲ್ವಾ?
ಖಂಡಿತವಾಗ್ಲೂ ವಿದ್ಯಾ, ಈಗ ಏನಂದ್ರೆ ಈ ಇಂತಹ ಒಂದು ಸಂಧಿ ಅಥವಾ ಈ ತರ ಈ ರೀತಿಯಾದಂತಹ ಒಂದು ಪ್ರದೇಶಗಳಲ್ಲಿ ಈ ರೀಫಿಲ್ಲಿಂಗ್ ದಂಧೆಗಳು ಕೂಡ ಜಾಸ್ತಿ ಆಗಿರುತ್ತೆ. ಸೊ ಹೀಗಾಗಿ ಆ ಒಂದು ವಿಚಾರವಾಗೂ ಕೂಡ ಏನು ಪರಿಶೀಲನೆ ಮಾಡ್ಬೇಕಾಗತ್ತೆ. ಈಗ ರೀಫಿಲ್ಲಿಂಗ್ ಆಯ್ತು ಅಂತ ನಾವ್ ಹೇಳಕ್ಕಾಗಲ್ಲ, ಅದನ್ನ ಪೊಲೀಸರು ಕೂಡ ಈಗ ಗಮನಿಸ್ತಾರೆ. ಯಾಕಂದ್ರೆ ಸಣ್ಣ ಸಣ್ಣ ಸಿಲಿಂಡರ್ಗಳನ್ನ ಇಟ್ಕೊಂಡು 17 ಕೆಜಿ ಸಿಲಿಂಡರ್ನ 5-5 ಕೆಜಿಗೆ ತುಂಬಿ ಮಾರಾಟ ಮಾಡುವಂತ ಕೆಲಸವನ್ನು ಕೂಡ ಮಾಡ್ತಾರೆ. ಅದು ಕೂಡ ಇಂತಹ ಸಂದರ್ಭದಲ್ಲೂ ಕೂಡ ಮಾಡ್ತಾರೆ. ಸೊ ಹೀಗಾಗಿ ಅದನ್ನು ಕೂಡ ಈಗ ಪೊಲೀಸರು ಸಂಪೂರ್ಣವಾಗಿ ಆ ಪರಿಶೀಲನೆ ಸಹ ಮಾಡ್ತಾ ಇರುವಂತದ್ದು. ಯಾವ ಕಾರಣಕ್ಕೋಸ್ಕರ ಆಯ್ತು ಅನ್ನೋದ್ರ ಬಗ್ಗೆ ಈಗ ನಾನು ಹೇಳ್ದಂಗೆ ತನಿಖೆ ನಂತರವೇ ಗೊತ್ತಾಗ್ಬೇಕಾಗತ್ತೆ. ಇಲ್ಲಿ ಆಲ್ಮೋಸ್ಟ್ ನೆಗ್ಲಿಜೆನ್ಸಿ ಆಫ್ ಏನು ಗ್ಯಾಸ್ ಅಲ್ಲೇ ಆಗುತ್ತೋ ಆಲ್ಮೋಸ್ಟ್ ಯಾವಾಗ್ಲೂ ಕೂಡ. ಸೊ ಹೀಗಾಗಿ ಆ ಒಂದು ವಿಚಾರವನ್ನು ಕೂಡ ಈಗ ಇಟ್ಕೊಂಡು ಪೊಲೀಸರು ತನಿಖೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಇನ್ನು ಈಗಾಗ್ಲೇ ಇಲ್ಲಿಗೆ ಚಿಕ್ಕಪೇಟೆ ಶಾಸಕರಾಗಿರುವಂತಹ ಗರುಡಾಚಾರ್ಯ ಏನಿದ್ರೆ ಅವರು ಕೂಡ ಈಗಾಗ್ಲೇ ಬಂದಿರುವಂತದ್ದು. ಅವರು ಕೂಡ ವಿಚಾರಣೆಗಳನ್ನು ಕೂಡ ತಿಳ್ಕೊಂಡು ಇಲ್ಲಿ ಯಾವ್ಯಾವ ರೀತಿ ಆಯ್ತು, ಎಷ್ಟ್ ಜನಕ್ಕೆ ಹಾನಿಯಾಗಿದೆ ಅನ್ನೋದ್ರ ಬಗ್ಗೆ ಕೂಡ ಈಗಾಗ್ಲೇ ಸಂಪೂರ್ಣವಾದಂತಹ ಮಾಹಿತಿಯನ್ನು ಕೂಡ ಈಗಾಗ್ಲೇ ತಗೊಳ್ತಾ ಇದ್ದಾರೆ. ಕೆಲವು ಕ್ಷಣಗಳಲ್ಲೂ ಕೂಡ ಪೊಲೀಸರು ಕೂಡ ಅವರು ಮಾಹಿತಿಯನ್ನ ಕೊಡ್ಲಿದ್ದಾರೆ ಅನ್ನೋದು ವಿಚಾರಗಳು ಕೂಡ ಈಗಾಗ್ಲೇ ಗೊತ್ತಾಗ್ತಾ ಇರುವಂತದ್ದು. ಇನ್ನೊಂದು ಕೆಲವೇ ಕ್ಷಣಗಳಲ್ಲೂ ಕೂಡ ಗೊತ್ತಾಗತ್ತೆ ಯಾವ ಕಾರಣಕ್ಕೆ ನಿಖರವಾಗಿ ಈ ಒಂದು ಸಿಲಿಂಡರ್ ಬ್ಲಾಸ್ಟ್ ಆಗಿದೆ ಅಥವಾ ಬೇರೆ ರೀಫಿಲಿಂಗ್ ಏನಾದ್ರು ಆಗಿದೆ ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿಯನ್ನ ಹೊರ ಬರ್ಬೇಕಾಗಿದೆ ಅಂತ ಹೇಳ್ಬೋದು ವಿದ್ಯಾ.
ಓಕೆ, ಧನ್ಯವಾದ ಅಜಯ್ ಡೀಟೇಲ್ಸ್ಗೆ. ವೆರಿ ಸ್ಯಾಡ್, ಇದು ನಿನ್ನೆ ರಾತ್ರಿ ನಡೆದಿರುವಂತಹ ದುರ್ಘಟನೆ. wilson garden Bengaluru. ಇಲ್ಲಿ ಸ್ವಲ್ಪ ಸ್ಲಮ್ ಏರಿಯಾ ಜಾಸ್ತಿ ಆ್ಯಂಡ್ ಇಲ್ಲಿ ನಿಖರವಾದ ಕಾರಣ ಏನು ಅಂತ ತಿಳಿದು ಬಂದಿಲ್ಲ. ಮೇಲ್ನೋಟಕ್ಕೆ ಹೀಗಾಗಿರ್ಬೋದು ಹಾಗಾಗಿರ್ಬೋದು ಅಂತ ಅಂದ್ಕೊಳ್ಬೋದು ಅಷ್ಟೇ. ಆಮೇಲೆ ಸಾಮಾನ್ಯವಾಗಿ ಸಿಲಿಂಡರ್ ಬ್ಲಾಸ್ಟ್ ಆದಾಗ ಆ ಮನೆ ವಿಪರೀತ ಪ್ರಮಾಣದಲ್ಲಿ ಆ ಮನೆಗೆ ಹಾನಿಯಾಗಿರುತ್ತೆ, ಮನೆಯಲ್ಲಿದ್ದಂಥವರಿಗೆ ಗಾಯಗಳಾಗಿರೋದನ್ನ ಕೇಳಿದೀವಿ. ಬಟ್ ಇದು ಆ ಮನೆ ಜೊತೆ ಜೊತೆಗೆ ಅಕ್ಕಪಕ್ಕದಲ್ಲಿದ್ದ ಸುಮಾರು 6 ಮನೆಗೆ ಡ್ಯಾಮೇಜ್ ಆಗಿದೆ ಅಂದ್ರೆ ಆ ಡ್ಯಾಮೇಜಿನ ತೀವ್ರತೆಯನ್ನು ನಾವು ಗಮನಿಸಬಹುದು. ಸೊ ಅಲ್ಲಿಗೆ ಅನುಮಾನ ಬರುವಂಥದ್ದು, ಇದು ಕಮರ್ಷಿಯಲ್ ಸಿಲಿಂಡರ್ ಏನಾದರೂ ಮನೇಲಿ ಬಳಸ್ತಾ ಇದ್ದೀರಾ ಅಥವಾ ರೀಫಿಲ್ಲಿಂಗ್ ಏನಾದರೂ ಆಗ್ತಾ ಇತ್ತಾ, ಅದೇನಾದರೂ ಲೀಕ್ ಆಯ್ತಾ, ಸಹಜವಾಗಿ ಈ ಅನುಮಾನಗಳು ಹುಟ್ಕೊಳ್ಳುತ್ತೆ. ಪೊಲೀಸರು ತನಿಖೆ ಮಾಡ್ತಾ ಇದ್ದಾರೆ. What ever it is, ಮನೆಯಲ್ಲಿದ್ದಾಗ ಬಹಳ ಜೋಪಾನ. ಅದಕ್ಕೆ ರಾತ್ರಿ ಹೊತ್ತು ಏನೇ ಬ್ಯುಸಿ ಇದ್ರೂ ಕೂಡ ಸಿಲಿಂಡರ್ನ ಆಫ್ ಮಾಡಿ ಮಲ್ಗಿ ಅಂತ ಹೇಳೋದು ಇದೇ ಕಾರಣಕ್ಕೆ. ಸಿಲಿಂಡರ್ನ ಮೀನ್ಸ್ ಇದೇನಿರುತ್ತೆ ಅದನ್ನು ಆಫ್ ಮಾಡಿ ಮಲಗ್ಬಿಟ್ರೆ ತಲೆನೋವು ಇರಲ್ಲ. ಆಮೇಲೆ ಇನ್ನೊಂದು, ಈ ಸ್ಲಮ್ಗಳಲ್ಲಿ ಏನಾಗ್ಬಿಡುತ್ತೆ ಹೇಳಿ, ವೆಂಟಿಲೇಷನ್ ಪ್ರಾಬ್ಲಮ್ ಇರುತ್ತೆ, ಗಾಳಿ ಆಡ್ಲಿಕ್ಕೆ ಜಾಗ ಇರಲ್ಲ. ಗ್ಯಾಸ್ ಎಲ್ಲೇ ಹೋದ್ರೂ ಕೂಡ ಅದು ಅಲ್ಲಿ ಒಳಗೆ ಸರೌಂಡ್ ಆಗ್ತಾ, ಅಂದ್ರೆ ಒಳಗೆ ಇರುತ್ತೆ ಹೊರತು ಹೊರಗೆ ಹೋಗಕ್ ಜಾಗವೇ ಇರಲ್ಲ. ಸೊ ಸ್ವಲ್ಪ ಸ್ಪಾರ್ಕ್ ಆದ್ರೂ ಸಾಕು, ದೊಡ್ಡ ಪ್ರಮಾಣದಲ್ಲಿ ಹಾನಿ ಆಗುತ್ತೆ. ವೆರಿ ಸ್ಯಾಡ್ ನಿಜಕ್ಕೂ. 9 ವರ್ಷದ ಒಬ್ಬ ಹುಡುಗ ಸಾವನ್ನಪ್ಪಿದ್ದಾನೆ.